ಎಲ್ಲ ನೋಡ್ರಿ, ನಾವು ಏನು ಈಗ ಏನಾಗಿದೆ, ಸರ್ವೆ ಸರಿಯಾಗಿಲ್ಲ ಅಂದ್ರೆ ಇನ್ನೇನು ಮಾಡಿರಿ, ಮನೆ ಮನೆ ನೀವು ಮಾಡಿರಿ, ನಮ್ದೇನೂ ವಿರೋಧಿಲ್ಲ, ಮಾಡಿ ನೀವು ಯಾವ್ದು ಸಮುದಾಯ ಎಷ್ಟೈತಿ ಅವ್ರಿಗೆ ನ್ಯಾಯ ಕೊಡ್ರಿ. ನಾವೇನು ಪೂರ್ತಿ ಅವ್ರು ಇನ್ನೊಮ್ಮೆ ಸಮೀಕ್ಷೆ ಮಾಡ್ಲಿಕ್ಕೆ ನಮ್ಗೆ ವಿರೋಧಿಲ್ಲ. ಪುನರ್ ಇನ್ನೊಂದು ಇದನ್ನು ಏನೋ ಕಮಿಷನ್ ನೇಮಿಸಿ ಸುದೀರ್ಘವಾಗಿ ಅಧ್ಯಯನ ಮಾಡಿ ಪ್ರತಿಯೊಂದು ಹಳ್ಳಿಗೆ ಹೋಗಿ ಅಲ್ಲಿ ಯಾವ್ಯಾವ ಸಮಾಜದ ಆರ್ಥಿಕ ಪರಿಸ್ಥಿತಿ ಏನಿದೆ, ಸಾಮಾಜಿಕ ಪರಿಸ್ಥಿತಿ ಏನಿದೆ, ಆ ಎಲ್ಲ ಅಳತೆಗೋಲು ಇಟ್ಕೊಂಡು ನೀವು ಇನ್ನೊಮ್ಮೆ ಮಾಡಿ ನ್ಯಾಯ ಕೊಡಿ.
ಸರ್, ಹಂಗಾರೆ ನೀವು ಯಾವ ಕಾರಣಕ್ಕೂ ನೀವು ಒಪ್ಪಲ್ಲ ಹಳೆ ಸಿಸ್ಟಮ್ಗೆ?
ಹಳೆ ಸಿಸ್ಟಮ್ ಎಲ್ಲರೂ ವಿರೋಧ ಮಾಡ್ಲಕತ್ತಾರೆ, ನಾವು ಒಬ್ಬರಲ್ಲ, ನಾವೇನು ಯಾವ ಜಾತಿ ವಿರೋಧ ಅಲ್ಲ, ನ್ಯಾಯವಾಗಿ ಮಾಡಿರ್ತಷ್ಟೇ. ಇನ್ನೊಮ್ಮೆ ಸಮೀಕ್ಷೆ ಮಾಡ್ರಿ ಅಂದ್ರೆ ಅರ್ಥ ಏನು? ಸಮೀಕ್ಷೆಗೆ ನಮ್ಮದು ಒಪ್ಪಿಗೆ ಇದೆ. ಅವೈಜ್ಞಾನಿಕವಾಗಿ ಎಲ್ಲೋ ಒಂದು ರೂಮ್ನಾಗ ಕೂತು ಏನಿಲ್ಲ shivamogga ಕ್ಕೆ ಬರೋದು, IB ಒಳಗೆ ಕೂತು shivamogga ದಲ್ಲಿ ಈ ಜಾತಿಯವ್ರು ಇಷ್ಟು ಇಷ್ಟು ಅದಾರ ಅಂತೇಳಿ ಒಂದು ಇದು ಮಾಡಿಕೊಂಡು ಹೋದರೆ ಅದಾಗೋದಿಲ್ಲ. ಪ್ರತಿಯೊಂದು ಹಳ್ಳಿಗೆ ಹೋಗ್ಬೇಕು, ಆ ಹಳ್ಳಿಯಲ್ಲಿ ಅವರ ಆರ್ಥಿಕ ಸ್ಥಿತಿ ಏನಿದೆ, ಸಾಮಾಜಿಕವಾಗಿ ಹೆಂಗಿದೆ ಅಂದರೆ, ಕೆಲವೊಂದು ಅಸ್ಪೃಶ್ಯ ಜನಾಂಗದಲ್ಲಿ ಸಹಿತ ಒಂದೊಂದು ಕಡೆ ಅದು ಸ್ಪರ್ಶ ಜನಾಂಗ ಇದೆ, ಒಂದು ಕಡೆ ಅಸ್ಪೃಶ್ಯ ಇದೆ. ನೀವು ಲಿಂಗಾಯತರು ಅನ್ಕೊಂಡು ಎಲ್ಲ ಶ್ರೀಮಂತರು ಅದಾರ, ಎಲ್ಲರೇನು ಟಾಟಾ ಬಿರ್ಲಾ ಇಲ್ಲ ಲಿಂಗಾಯತರೊಳಗೆ? ಕೆಲವೊಂದು ಮಂದಿ ಶ್ರೀಮಂತರು ಇರ್ಬೋದು. 90% ಇದಂಥ ಬಡ ಮಕ್ಕಳಿಗೆ ಮೀಸಲಾತಿಯ ಸೌಲಭ್ಯ ಸಿಗುತ್ತೆ. ಇವತ್ತು ನೋಡ್ರಿ, ನೇಮಕಾತಿ ಇರ್ಬೋದು, ನಮ್ಮ ಎಜುಕೇಷನ್ದಲ್ಲಿ ಅವರಿಗೆ ಒಂದು ಇದು ಸಿಕ್ಕರೆ ಒಮ್ಮೊಮ್ಮೆ ಏನಾಗ್ತಾವು, ಪ್ರತಿಭಾವಂತ ಮಕ್ಕಳು 0.1, 2, 3 KPSC ಇವತ್ತು ನೋಡ್ತಾ ಇದ್ರು. KPSCಯಲ್ಲಿ ಯಾವ ರೀತಿ ಹಗರಣ ಮಾಡ್ತಾಯಿದ್ದಾರೆ, ಯಾವ KPSC ಅವರು ಪುಣ್ಯಾತ್ಮರು, ಇವರು ರೊಕ್ಕ ಕೊಟ್ಟೆ ಬಂದಿರ್ತಾರೆ, ಆಯಾ ಕಾಲಕ್ಕೆ ಇವ್ರೇನು ಪುಕ್ಕಟ್ ಬಂದರು ಅವ್ರು ರೊಕ್ಕ ಬಾಚ್ತಾರೆ, ಬರೀ ಅವ್ರಿಗೊಂದು ಇದು ಕೊಟ್ಟು ಬಿಟ್ಟಾರ, ಅವ್ರಿಗೆ ಮಾರ್ಕ ಸಾಕು ಅಧಿಕಾರ. ಪ್ರತಿಭೆಗಳೇ ಅಲ್ಲಿ ಕಮರಿ ಹೋಗ್ತಾರೆ. ಬರೀ ರಿಟರ್ನ್ ಟೆಸ್ಟ್ ಅಟ್ಟೆ ಇರೋದಿಲ್ಲ, ಓರಲ್ ಟೆಸ್ಟ್ ಅಂತಾರೆ. ಯಾವ ತಂದು ಕೊಟ್ಟಿರ್ತಾನೆ ಚೇರ್ಮನ್ಗೆ, ಆ ಮೆಂಬರ್ಗಳು ಮಾಡಿರ್ತಾರೆ ಆಯಾ ಜಾತಿಗೆ, ಅವ ಅಲ್ಲಿ ಅಂಗಡಿ ತಗೊಂಡು ಕೂತಿರ್ತಾನೆ ಬೆಂಗಳೂರಿನಾಗ. ಹೀಗಾಗಿ KPSCಯಲ್ಲಿ ಸಹ ಇವತ್ತು ದೊಡ್ಡ ಭ್ರಷ್ಟಾಚಾರ ಆಗಿದೆ. ಒಬ್ಬ ಒಳ್ಳೆಯ ಅಧಿಕಾರ ಅವನು ಅಲ್ಲಿಂದ ಎತ್ತಂಗಡಿ ಮಾಡಿಬಿಟ್ರು. ಆ ಹೆಣ್ಮಗಳು ಪಾಪ ಎಷ್ಟು
ರಜದ ಮೇಲೆ, ಬಲವಂತ ರಜದ ಮೇಲೆ ಕಳಿಸಿದ್ರು.
ಬಲವಂತವಾಗಿ ಈಗ ಆ ಹೆಣ್ಮಗಳಿಂದ ನ್ಯಾಯ ಕೊಡ್ಲಿಕ್ಕೆ ಸಿಗ್ಲಾಕತ್ತಿ ಬಡವರಿಗೆ. ಈಗ ಅದನ್ನು KPSC ಹಗರಣ ಇವೇನು ಕೆಲವೊಂದು ಅದಾವು, ಅವು ಒಂದು ಭ್ರಷ್ಟಾಚಾರದ ದೊಡ್ಡ ಕೇಂದ್ರಗಳಾಗ್ಬಿಟ್ಟಾವ. ಹೀಗಾಗಿ ಮೀಸಲಾತಿಯ ಉದ್ದೇಶ ಏನಪ್ಪ ಅಂದರೆ, ಶ್ರೀಮಂತರಿಗೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಡೆದಿದೆ, IAS IPS ಅಧಿಕಾರಿಗಳ ಮಕ್ಕಳಿಗೂ ಮೀಸಲಾತಿ ಮುಂದುವರ್ಸ್ಬೇಕು ಅನ್ನುವಂಥದ್ದು ಮೊನ್ನೆ ಒಂದು ಕಮೆಂಟ್ ಮಾಡಿದೆ, ಸುಪ್ರೀಂ ಕೋರ್ಟ್ ಜಡ್ಜ್ ಅವರು ಕಮೆಂಟ್ ಮಾಡ್ಯಾರ. ಅಂದರೆ ಒಂದು ಯಾವ್ದಾರ ಹಂತದಾಗ ಗುಡಿಸಲಲ್ಲಿರುವಂಥ ಬಡವನಿಗೆ ಸಿಗಬೇಕು. ಈಗ ನನಗೆ ಬೇಕಾಗಿಲ್ಲ ಮೀಸಲಾತಿ, ನನ್ನ ಮಕ್ಕಳಿಗೆ ಬೇಕಾಗಿಲ್ಲ.
ನೀವು ಎಲ್ಲರೂ ಆರ್ಥಿಕವಾಗಿ ಅನುಕೂಲ ಆದ್ಮೇಲೆ ನೀವು ಬಿಟ್ಟು ಕೊಡ್ಬೇಕು, ತ್ಯಾಗ ಮಾಡಬೇಕು. ನಿಮ್ಗೆ ನಿಮ್ಮ ಸಮುದಾಯದಲ್ಲಿ ಬಡವದಾನ ಆಯ್ತಪ್ಪ, ನನಗೆ ದೇವ್ರು ಕೊಟ್ಟಿದ್ದಾನೆ, ನಾನು ಮೆಡಿಕಲ್ ಸೀಟ್, ನಾನು ಪೇಮೆಂಟ್ ಸೀಟ್ ತೊಗೋತೀನಿ, ನಾನು ಸ್ವಂತ ನಾನು ಬಂದ ನಿಂದಿರುವಂಥದ್ದು ಅಂಬೇಡ್ಕರ್ ಅವರ ಆಶೀರ್ವಾದದಿಂದ ಆಗಿದೆ. ಮುಂದಿನ ಅಂಬೇಡ್ಕರ್ ಅವ್ರು ಹೇಳಿದ್ದೆಲ್ಲ, ಕೊನೆಗೆ ಅವ್ರು ಹೇಳಿದ್ದೇನೆಂದರೆ, ಯಾವುದೇ ಪರಿಶಿಷ್ಟ ಜಾತಿಯಲ್ಲೂ ನನಗೆ ಎಲ್ಲ ಭಗವಂತನ ದೇವರ ಒಂದು ಸಂವಿಧಾನದ ಆಶೀರ್ವಾದದಿಂದ ನಾನು ಸಿಕ್ಕ ಮೇಲೆ ನಾನು ಮತ್ತೊಬ್ಬರಿಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಬೇಕು. ಬರೀ ನಾನೇ ನನ್ನ ಮಗ, ಈಗ ನನ್ನ ಮಗನೇ SCದಿಂದ ಇದು ಆಗ್ತಾನೆ, ನಾಳೆ IAS ಆಗ್ತಾನೆ, IPS ಆಗ್ತಾನೆ, ಅವನ ಬಗ್ಗೆ ಯಾಕೆ ಕೊಡ್ಬೇಕು? ಇದು ಕೆನೆ ಪದರ ಬಗ್ಗೆನೂ ಈ ದೇಶದಲ್ಲಿ ಚರ್ಚೆ ಅಂತ ನಡೆದಿದೆ. ಒಟ್ಟಾರೆ ಬಡತನ ಅನ್ನೋಂಥವ್ರಿಗೆ ಅದು ಸಿಗ್ಬೇಕು ಅನ್ನೋದು ನಮ್ಮ ಹೋರಾಟ ಆಗಿದೆ.
ಸರ್, ನಿಮಗೆ ರಾಜಕೀಯವಾಗಿ ಸರ್ ಪಕ್ಷದಲ್ಲಿ ಸ್ಥಾನಮಾನ ವಿಚಾರವಾಗಿ.